ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಉತ್ತರ ಕನ್ನಡ ಜಿಲ್ಲೆ ಎಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾಪುರ ಬ್ಲಾಕ್ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರೇ, ಇಂದು ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಉತ್ತರ ಕನ್ನಡ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಹೊಸ ಬದಲಾವಣೆಯ ಹಾದಿ ಮೇಲೆ ಹೋಗ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಅಜೆಂಡಾದೊಂದಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಈ ಕ್ಷೇತ್ರದಲ್ಲಿ ವ್ಯಕ್ತಿತ್ವ ಮೇಲೆ ಚುನಾವಣೆ ಆಗುತ್ತೆ ಮತ್ತು ಇಲ್ಲಿ ವ್ಯಕ್ತಿಯ ಮೇಲೆ ಬಹು ನಿರೀಕ್ಷಿತವಾಗಿ ಚುನಾವಣೆ ಆಗೋದು. ಈ ಕ್ಷೇತ್ರದಲ್ಲಿ ವಿ ಎಸ್ ಪಾಟೀಲ್ರು ಸ್ಪರ್ಧೆ ಮಾಡಿದ್ರು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕರಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದಿಂದ. ಅಲ್ಲಿಂದ ಶಿವರಾಮ್ ಹೆಬ್ಬಾರ್ ಅವರು ಸ್ಪರ್ಧೆ ಮಾಡಿದ್ರು, ಕಾಂಗ್ರೆಸ್ ಪಕ್ಷ ಶಾಸಕರಾದರು. ಕಾಂಗ್ರೆಸ್ ಪಕ್ಷ ವಂಚಿತಗೊಂಡು ಕಾಂಗ್ರೆಸ್ ಪಕ್ಷದ ತೊರೆದು ಭಾರತೀಯ ಜನತಾ ಪಕ್ಷ ಸೇರ್ಪಡೆಯಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಅವರ ಅಪೋಸಿಟ್ ನಲ್ಲಿ ಸಿರ್ಸಿಯ ಮೂಲದ ಈಗಿನ ಶಾಸಕರಾಗಿರ್ತಕ್ಕಂಥ ಭೀಮಣ್ಣ ನಾಯಕ್ ಅವರು ಕೂಡ ಆ ಕ್ಷೇತ್ರದಲ್ಲಿ ಸ್ಪರ್ಧೆಗೆ ಹೋದ್ರು ಹೋದ್ರು ಕೂಡ ಇಲ್ಲಿ ನಿರಾಸೆಗೊಂಡ್ರು, ಪರಾಭವಗೊಂಡ್ರು. ಆದ್ರೆ ಈ ಕ್ಷೇತ್ರದಲ್ಲಿ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಮತದಾರರ ಪಾಲವಾಗುತ್ತೆ. ಆ ಕ್ಷೇ ಈ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾಗಿ ಕಾಂಗ್ರೆಸ್ಗೆ ಗೆಲುವು ಆಗ್ತಾ ಇತ್ತು, ಅದು ಶಿವರಾಮ್ ಹೆಬ್ಬಾರಿಂದ. ಆದ್ರೆ ಶಿವರಾಮ್ ಹೆಬ್ಬಾರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಹೋಗೋದ್ರಿಂದ ಕಾಂಗ್ರೆಸ್ಗೆ ಗೆಲುವು ಆಗಲಿಲ್ಲ. ಈ ಬಾರಿ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರ, ಉತ್ತರ ಕನ್ನಡ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂತಹ ಆರು ವಿಧಾನಸಭಾ ಕ್ಷೇತ್ರ ಕ್ಷೇತ್ರಗಳು ಬೆಳಗಾವಿ ಮೂಲದ ಖಾನಾಪುರ ಮತ್ತು ಕಿತ್ತೂರು ಕ್ಷೇತ್ರದಲ್ಲಿ ಬರುವಂತ ರೀತಿಯಿಂದ ಅಲ್ಲಿ ಟೋಟಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಇದೆ, ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಇದೆ. ಅದು ಕಿತ್ತೂರು, ಅದು ಖಾನಾಪುರ ಒಂದು ವಿಧಾನಸಭಾ ಕ್ಷೇತ್ರ, ಎಲ್ಲಾಪುರ ವಿಧಾನಸಭಾ ಕ್ಷೇತ್ರ, ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಬಾವುಟ ಇದೆ. ಇನ್ನು ಉಳಿದ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಚುಕ್ಕಾಣಿ ಹಿಡಿದ ಹಿಡಿದಿರ್ತಕ್ಕಂಥ ಈ ಬಾರಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಂಥ ಮಂಕಾಳ ವೈದ್ಯವರಾಗಿರ್ಲಿ, ಜ ಜಿಲ್ಲಾ ಚು ಚುನಾವಣಾ ಅಬ್ಸರ್ವರ್ ಆಗಿ ಕೆಲಸ ಮಾಡ್ತಾ ಇದ್ದ ಎಚ್ ಕೆ ಪಾಟೀಲ್ ಅವರಾಗಿರ್ಲಿ, ಮತ್ತೆ ಈ ಕ್ಷೇತ್ರದಲ್ಲಿ ಪ್ರಭಾವಿ ನಾಯಕರಿಂದ ಗುರುತಿಸಿಕೊಂಡು ಬಂದಿರತಕ್ಕಂಥ ಮತ್ತು ಭಾರತೀಯ ಜನತಾ ಪಕ್ಷದ ಶಾಸಕರಾಗಿ ಮಾಜಿ ಶಾಸಕರಾಗಿರ್ತಕ್ಕಂಥ ವಿ ಎಸ್ ಪಾಟೀಲ್ರು ಒಂದ್ ಕಡೆ ಇದ್ದಾರೆ. ವೀಕ್ಷಕರೇ, ನಮ್ಮ ಜೊತೆ ಬ್ಲಾಕ್ ಎಲ್ಲಾಪುರ ಮಾಜಿ ಅಧ್ಯಕ್ಷ ಇದ್ದಾರೆ. ಈ ಲೋಕಸಭೆ ಚುನಾವಣೆ ಬಗ್ಗೆ ಅಂಜಲಿ ಲಿಂಬಾಳ್ಕರ್ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಅನೌನ್ಸ್ಮೆಂಟ್ ಆಗಿದೆ, ಘೋಷಣೆ ಆಗುವುದು ಒಂದೇ ತಡ. ಬನ್ನಿ ವೀಕ್ಷಕರ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಒಂದು ಸಣ್ಣ ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
ನಿಮಗೂ ಧನ್ಯವಾದ. ಧನ್ಯವಾದ.
ಯಾವಾಗ ರಾಜಕಾರಣ ಪ್ರಾರಂಭ ಮಾಡಿಕೊಂಡ್ರೆ, ಕಾಂಗ್ರೆಸ್ನಲ್ಲಿ ಹೇಗೆ ಗುರುತಿಸ್ಕೊಂಡ್ರೆ, ಕಾಂಗ್ರೆಸ್ನಲ್ಲಿ ಬ್ಲಾಕ್ ಅಧ್ಯಕ್ಷರು ಹೇಗಾದ್ರೆ, ಕಾಂಗ್ರೆಸ್ ಅಧಿಕಾರಕ್ಕೆ ತರೋದ್ರಲ್ಲಿ ನಿಮ್ಮ ಪಾತ್ರ ಏನಿತ್ತು?
ಎರಡು ಸಾವಿರದ ಎಂಟರಲ್ಲಿ ನಾವು ಅಧಿಕೃತವಾಗಿ ವಿಧಾನಸಭಾ ಕ್ಷೇತ್ರ ವಿಂಗಡಣೆ ಆದಮೇಲೆ, ಎಲ್ಲಾಪುರ ವಿಧಾನಸಭಾ ಕ್ಷೇತ್ರ ವಿಂಗಡಣೆ ಆದಮೇಲೆ ಸಕ್ರಿಯವಾಗಿ ತೊಡ್ಕೊಂಡ್ವಿ. ಅಂದಿನ ಶಾಸಕರಾಗಿರ್ತಕ್ಕಂಥ ಅಂದಿನ ಶಾಸಕರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಅಂದಿನ ಅಭ್ಯರ್ಥಿಗಳು ಶಾಸಕ ಅಭ್ಯರ್ಥಿಗಳು ಹೆಬ್ಬಾರ್ರವರ ರಾಜಕೀಯ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇವೆ. ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಅವರು ಸೋತರು. ಎರಡು ಸಾವಿರದ ಎಂಟರಿಂದ ಹದಿಮೂರರವರೆಗೆ ನಾವು ಇಡೀ ಕ್ಷೇತ್ರದಲ್ಲಿ ಎಲ್ಲ ಹಿರಿಯ ಕಿರಿಯ ನಾಯಕರ ಜೊತೆ ಪಕ್ಷ ಸಂಘಟನೆಯಲ್ಲಿ ಭಾಗಿಯಾದ್ವಿ. ಪಕ್ಷ ಸಂಘಟನೆಯ ಯಶಸ್ವಿಗೊಳಿಸಿ ಹೆಬ್ಬಾರರು ಶಾಸಕರಾಗೋದಕ್ಕೆ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಕಾರಣರಾದ್ವಿ. ಅದಾದ ನಂತರ ಅವರು ಶಾಸಕರಾದರು. ಒಂದು ಆಕಸ್ಮಿಕ ಸಂದರ್ಭದಲ್ಲಿ ಅವರು ಎರಡು ಸಾವಿರದ ಹದಿನೆಂಟರ ಚುನಾವಣೆ ಆದ ನಂತರ ಪಕ್ಷಾಂತರಗೊಂಡರು. ನಾವು ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು, ನಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ನಮಗೆ ಅಭ್ಯರ್ಥಿ ಮುಖ್ಯ ಅಲ್ಲ, ನಮಗೆ ವ್ಯಕ್ತಿ ಮುಖ್ಯ ಅಲ್ಲ, ನಮಗೆ ಕಾಂಗ್ರೆಸ್ ಪಕ್ಷ ಮುಖ್ಯ. ಎರಡು ಸಾವಿರದ ಹದಿನೆಂಟರ ಉಪಚುನಾವಣೆಯಲ್ಲಿ ಭೀಮಣ್ಣ ನಾಯಕರವರು ಈ ಕ್ಷೇತ್ರದ ಅಭ್ಯರ್ಥಿಗಳಾದರು. ಬಹಳ ಕಡಿಮೆ ಸಮಯ ಇತ್ತು. ಅಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಎಲ್ಲಾಪುರ ತಾಲೂಕು ಸುಮಾರು ಹದಿನಾರು ಸಾವಿರ ಮತಗಳನ್ನು ನೀಡಿದೆ. ಐವತ್ತು ಸಾವಿರ ಮತಗಳನ್ನು ಇಡೀ ಕ್ಷೇತ್ರದಲ್ಲಿ ನಾವು ಪಡ್ಕೊಂಡ್ವಿ. ಸರ್ಕಾರದ ಇತ್ತು ಅವರಿಗೆ, ಸರ್ಕಾರದ ವಿರುದ್ಧ. ಅದಾದ ನಂತರ ಪ್ರಶಾಂತ್ ದೇಶಪಾಂಡೆ ಅವರು ಈ ಕ್ಷೇತ್ರಕ್ಕೆ ಉಸ್ತುವಾರಿಗಳು ಬಂದರು. ಸನ್ಮಾನ್ಯ ದೇಶಪಾಂಡೆ ಅವರ ಹಾಗೂ ಪ್ರಶಾಂತ್ ದೇಶಪಾಂಡೆ ಅವರ ಆಶೀರ್ವಾದದಿಂದ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ್ವಿ. ನಾವು ನಿಜವಾಗಿ ಹೇಳಬೇಕು ಅಂದರೆ ಆರ್ ವಿ ದೇಶಪಾಂಡೆ ಅವರ ಶಿಷ್ಯರು ನಾವು ಮೊದಲಿಂದಲೂ, ನಮ್ಮ ಕುಟುಂಬ. ಪ್ರಶಾಂತ್ ದೇಶಪಾಂಡೆ ಅವರು ಉಸ್ತುವಾರಿಯಾದಾಗ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರಿ. ಎಲ್ಲ ಎಲ್ಲ ಹಿರಿಯರ ಸಹಕಾರದಿಂದ ನಾವು ಕಾರ್ಯನಿರ್ವಹಿಸಿದ್ದೇವೆ. ಆಮೇಲೆ ವಿ ಎಸ್ ಪಾಟೀಲರು ಅಭ್ಯರ್ಥಿಗಳಾದರು. ವಿ ಎಸ್ ಪಾಟೀಲರ ಪರವಾಗಿ ನಾವೆಲ್ಲ ಪಕ್ಷಕ್ಕೆ ದುಡಿದ್ವಿ. ಅತ್ಯಂತ ಸ್ಪರ್ಧೆ ಕೊಟ್ಟರು. ಕೇವಲ ಒಂದು ಮೂರ್ನಾಲ್ಕು ಸಾವಿರ ಅಂತರದಿಂದ ವಿ ಎಸ್ ಪಾಟೀಲರು ಸೋತರು. ಅದಕ್ಕೆ ಕಾರಣ ಅಂದಿನ ಪರಿಸ್ಥಿತಿ, ಹಣಬಲ, ಅದ ಹಣಬಲದ ಮೇಲೆ ಹೆಬ್ಬಾರರು ಗೆದ್ದರು. ಆದರೂ ಪಾಟೀಲರು ಒಬ್ಬ ಸರಳ ಸಜ್ಜನ ವ್ಯಕ್ತಿತ್ವದ ಮೇಲೆ ಜನ ವಿಶ್ವಾಸ ಇಟ್ಟರು. ಹಾಗಾಗಿ ಮತ್ತು ಪಾಟೀಲರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರೋಕ್ಕೆ ಭಾಳ ಕಡಿಮೆ ಅಂತರ ಆಗೋಯ್ತು. ಅಂದರೆ ಒಂದು ಆರು ತಿಂಗಳು ಮೊದಲೇ ಬಂದುಬಿಟ್ರೆ ಗೆದ್ದು ಬಿಡ್ತಿದ್ರು ಅವರು. ಭಾಳ ಕಡಿಮೆ ಅಂತರ ಬಂದರೂ ಕೂಡ ಕಾರ್ಯಕರ್ತರನ್ನು, ಮತದಾರರನ್ನು ವಿಶ್ವಾಸ ತಗೊಂಡು ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಕೊಟ್ಟರು. ಅದಾದ ನಂತರ ಪಾಟೀಲರು ಇಡೀ ಕ್ಷೇತ್ರದಲ್ಲಿ ಜನರ ಮಧ್ಯೆ ಸ್ಪಂದನೆ ಮಾಡಿದರು. ಅಧಿಕಾರ ಸರ್ಕಾರ ಬಂದಿರೋದ್ರಿಂದ ನಮಗೆ ಬಲ ಬಂದಿದೆ. ಸರ್ಕಾರ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆಗಳೇನಿದೆ, ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ನಮಗೊಂದು ಲೆಕ್ಕದಲ್ಲಿ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಎನ್ ಕೆ ಭಟ್ರು ಅವರೀಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ. ಅವರು ನಾನು ಅಧ್ಯಕ್ಷ ಆದ ಸಂದರ್ಭದಲ್ಲಿ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಸಹಕಾರ ಮಾಡಿದ್ದಾರೆ. ಪಕ್ಷದ ವಿಚಾರ ಬಂದಾಗ ಅವರೊಬ್ಬ ಸಮರ್ಥ ಅಧ್ಯಕ್ಷರು, ಒಬ್ಬ ಹಿರಿಯ ನಿಷ್ಠಾವಂತ ಅಧ್ಯಕ್ಷರು, ನಮಗೂ ಸಲಹೆ ಸೂಚನೆಗಳನ್ನು ಕೊಟ್ಟಿರ್ತಕ್ಕಂಥವ್ರು.
ಸರಿ, ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಯನ್ನು ಯಾಕೆ ಎಲ್ಲಾಪುರ ಕ್ಷೇತ್ರದಲ್ಲಿ ಎಫರ್ಟ್ ಕೊಡಲಿಲ್ಲ?
ಹ್ಞೂ ಸರ್, ಎಲ್ಲಾಪುರ ಕ್ಷೇತ್ರದಲ್ಲಿ ಕೂಡ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಂಡಿದ್ದಾವೆ. ಪ್ರಚಾರಗಳಾಗದೇ ಇರ್ಬೋದು, ಬಟ್ ಬಹುತೇಕ ಎಲ್ಲ ಕಡೆ ನಮ್ಮ ವಿ ಎಸ್ ಪಾಟೀಲರು ಇರ್ಬೋದು, ಅಥವಾ ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಇರ್ಬೋದು, ಅಥವಾ ಆರ್ ವಿ ದೇಶಪಾಂಡೆ ಅವರು, ಈ ಕ್ಷೇತ್ರದ ಹಿಂದಿನ ಶಾಸಕರಾಗಿರ್ತಕ್ಕಂಥ ಭೀಮಣ್ಣವರು ಪದೇ ಪದೇ ಅಧಿಕಾರಿಗಳನ್ನು ಮೀಟಿಂಗ್ ಮಾಡಿ, ಮತ್ತು ಏನು ಆ ಗ್ರಾಮ ಇನ್ ಒನ್ ಇರ್ಬೋದು, ಅಥವಾ ಸಿ ಡಿ ಪಿ ಒ ಇಲಾಖೆ ಇರ್ಬೋದು, ಅಂದರೆ ಗೃಹ ಗೃಹ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟು, ಗೃಹ ಜ್ಯೋತಿ ಯೋಜನೆಗೆ ಸಂಬಂಧಪಟ್ಟು ಕೆ ಇ ಬಿ ಇಲಾಖೆ ಇರ್ಬೋದು, ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಅನುಷ್ಠಾನಗೊಂಡಿದೆ. ಕೆಲವು ತಾಂತ್ರಿಕ ಪ್ರಾಬ್ಲಮ್ನಿಂದ ಕೆಲವೊಂದು ಆಗಿಲ್ಲ. ಮತ್ತು ಪ್ರತಿಯೊಂದು ಮನೆಯನ್ನು ನಾವು ವಿಸಿಟ್ ಮಾಡಿದ್ದೇವೆ ಬಹುತೇಕ. ಆಯು ಹ್ಞೂ ಹ್ಞೂ
ನನ್ನ ಪ್ರಶ್ನೆ ಅದು ಆಗಲಿಲ್ಲ ಸರ್. ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿ ಎಫರ್ಟನ್ನು ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಎಫರ್ಟ್ ಕೊಟ್ಟಿದೆ. ಅದರಿಂದ ನೂರ ಮೂವತ್ತೈದು ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗಿದೆ. ಎಲ್ಲಾಪುರ ಕ್ಷೇತ್ರದಲ್ಲಿ ಆ ಸ್ಥಾನದಲ್ಲಿ ನಿಮಗೆ ಯಾಕೆ ಜಯವಾಗಲಿಲ್ಲ?
ಸರ್, ಎಲ್ಲಾಪುರ ಕ್ಷೇತ್ರ ಅದು ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿರ್ತಕ್ಕಂಥ ಸಂದರ್ಭ, ಮತ್ತು ಪಾಟೀಲರು ಇಲ್ಲಿ ಕಡಿಮೆ ಅಂತರ ಇರೋದ್ರಿಂದ ಗೆದ್ದ ಹಾಗೆ ಎಪ್ಪತ್ತು ಸಾವಿರ, ಕೇವಲ ಮೂರು ಮೂರುವರೆ ಸಾವಿರ ಮತಗಳಿಂದ ಮಾತ್ರ ಸೋತಿದ್ದಾರೆ. ಆಮೇಲೆ ಸರ್ಕಾರ ಅನುಷ್ಠಾನ, ಇವತ್ತು ಚುನಾವಣೆ ಆದರೆ ಕಾಂಗ್ರೆಸ್ ಪಕ್ಷವೇ ಗೆಲ್ತದೆ. ಸರ್ಕಾರ ಏನು ಯೋಜನೆ ಅನುಷ್ಠಾನ ಆಯ್ತಲ್ಲ, ಇವಾಗ ಕಾಂಗ್ರೆಸ್ಸೇ ಇಲ್ಲಿ ಬರ್ತದೆ. ಈಗ ಆವಾಗ ಅಂಥ ಸಂದರ್ಭದಲ್ಲಿ ಪಾಟೀಲರು ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಬರ್ತಕ್ಕಂಥ ಸಂದರ್ಭ ಅಂತರ ಕಡಿಮೆ ಇದ್ರೂ ಕೂಡ, ಮತ್ತು ಇನ್ನೊಂದು ಕಡೆ ವಿರೋಧ ಪಕ್ಷದವರ ಹಣಬಲ ನಿಮ್ಗೆ ಗೊತ್ತು, ನಾನು ಮತ್ತು ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಅಂಥ ಪರಿಸ್ಥಿತಿ ಕೂಡ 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 ಎಪ್ಪತ್ತು ಸಾವಿರ ಮತ ತಗೊಂಡಿದ್ದಾರೆ. ಇವಾಗ ನಮ್ಮ ಸರ್ಕಾರ, ರಾಜ್ಯದ ನಾಯಕರು ಮತ್ತು ಸರ್ಕಾರ ಏನಿದೆ, ಏನು ಮಾತನಾಡಿದ್ದಾರೆ, ಆಡದಂತೆ ಯೋಜನೆಗಳನ್ನು ನೋಡಿದ್ದಾರೆ. ನಮಗೆ ಆ ಯೋಜನೆಗಳು ಅನುಷ್ಠಾನ ಆದಮೇಲೆ ಇವಾಗ ಚುನಾವಣೆ ಆದರೆ ಕಾಂಗ್ರೆಸ್ ಪಕ್ಷ ಮಿನಿಮಮ್ ಹತ್ತು ಸಾವಿರ ಮತಗಳಿಂದ ಲೀಡ್ ಆಗ್ತದೆ.
ಸರಿ ಸರ್, ಈ ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ
ಹ್ಞೂ
ಪ್ರಶಾಂತ್ ಹೆಗಡೆ ಅವರಿಗೆ ಅವಕಾಶ ಮಾಡಿಕೊಟ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ.
ಪ್ರಶಾಂತ್ ದೇಶಪಾಂಡೆ.
ಸರಿ ಪ್ರಶಾಂತ್ ಸಾರಿ ಪ್ರಶಾಂತ್ ದೇಶಪಾಂಡೆ ಅವರಿಗೆ ಅವಕಾಶ ಮಾಡಿಕೊಟ್ರು.
ಹ್ಞೂ
ಅಲ್ಲಿಂದ ಆನಂದ್ ಅಸ್ನೋಟಿಕರ್ ಅವರನ್ನು ಮೈತ್ರಿ ಅಭ್ಯರ್ಥಿಯಾಗಿ ಕಾರವಾರ ಮೂಲದವರನ್ನು ಈ ಕ್ಷೇತ್ರದಿಂದ ಅವಕಾಶ ಮಾಡಿಕೊಟ್ರು.
ಹ್ಞೂ ಹ್ಞೂ
ಈಗ ಅಂಜಲಿ ಲಿಂಬಾಳ್ಕರ್ ಅವರಿಗೆ ಅಧಿಕೃತವಾಗಿ ಘೋಷಣೆ ಆಗುವುದು ಒಂದೇ ಬಾಕಿ, ಪ್ರೆಸ್ ಮೀಟ್ ಮುಖಾಂತರ, ಅಂದರೆ ಒಳ ಇದರಿಂದ ಅನೌನ್ಸ್ಮೆಂಟ್ ಆಗಿದೆ.
ಹ್ಞೂ ಹೌದೌದು. ಹ್ಞೂ
ಈ ಕ್ಷೇತ್ರದಲ್ಲಿ ಎಷ್ಟು ಅಂತರದಿಂದ ಗೆಲ್ಲಬಹುದು?
ಸರ್, ಈ ಸಲ ನಾವು ಇಡೀ ಕ್ಷೇತ್ರದಲ್ಲಿ ನಾವು ಲೋಕಸಭೆ ಚುನಾವಣೆಯನ್ನು ವಿಚಾರ ಮಾಡಿದಾಗ ಕೆನರಾ ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರಗಳು ಬರ್ತವೆ, ಐದು ಶಾಸಕರಾಗಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಮಾರ್ಜಿನ್ ಓಟ್ನಿಂದ ಸೋತಿದ್ದಾರೆ. ಬಹುಶಃ ಕಾಂಗ್ರೆಸ್ ಅಭ್ಯರ್ಥಿ ನೂರಕ್ಕೆ ನೂರು ಏನು ಒಂದು ಲಕ್ಷಕ್ಕಿಂತಲೂ ಹೆಚ್ಚಿನ ಮತಗಳಿಂದ ಗೆಲ್ತದೆ. ಕಾರಣ ಈ ಗ್ಯಾರಂಟಿ ಯೋಜನೆಗಳು. ಆಮೇಲೆ ಇವತ್ತು ಏನು ಸಂಸದರಾಗಿದ್ದಾರೆ, ಅವ್ರ ಮೇಲೆ ಜನ ಬೇಸತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಪ್ರಭಾವ ಬರೋದಿಲ್ಲ, ಜನರಿಗೆ ಸಿಗೋದಿಲ್ಲ, ಚುನಾವಣಾ ಸಂದರ್ಭಕ್ಕೆ ಕೇವಲ ಗಿಮಿಕ್ ಮಾಡ್ತಾರೆ ಹೇಳ್ತಕ್ಕಂಥ ಭಾವನೆ ಉಂಟು. ಅಂಜಲಿ ನಿಂಬಾಳ್ಕರ್ ಅವರು ಮಹಿಳೆಯರು, ಶೇಕಡ ಐವತ್ತು ಪರ್ಸೆಂಟು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆಯರಿದ್ದಾರೆ. ಮತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಕಾರ್ಯಕ್ರಮಗಳು, ಒಬ್ಬ ವಿದ್ಯಾವಂತರು ಅವರು. ಹಾಗಾಗಿ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಒಂದು ಲಕ್ಷದ ಮತಗಳು ಬರ್ತದೆ. ಹಿಂದಿನ ಚುನಾವಣೆಗಳಲ್ಲಿ ಪ್ರಶಾಂತ್ ದೇಶಪಾಂಡೆ ಮೋದಿ ಅಲೆ ಇತ್ತು, ಆದರೂ ಒಂದೂವರೆ ಲಕ್ಷ ಅಂದರೆ ಹದಿನೈದು ಸಾವಿರ ಮತಗಳು ಸೋತ ಹಾಗೆ ಅವರು ಬಿಗ್ ಫೈಟನ್ನು ಕೊಟ್ಟಿದ್ದರು. ಆಮೇಲೆ ಜೆ ಡಿ ಎಸ್ ಮೈತ್ರಿ ಅದಕ್ಕೆ ನಾವು ಹೇಳೋದಿಲ್ಲ ರಾಷ್ಟ್ರ ಮಟ್ಟದ್ದು, ಯಾಕಂದರೆ ಕಾಂಗ್ರೆಸ್ ಅಭ್ಯರ್ಥಿ ಆಗಿರಲಿಲ್ಲ. ಹಿಂದೆ ಶ್ರೀಮತಿ ಮಾರ್ಗೆಟ್ ಆಳ್ವ ಅವರು ಒಮ್ಮೆ ಇಲ್ಲಿ ಕ್ಷೇತ್ರದ ಎಂ ಪಿ ಆಗಿದ್ದರು, ಮತ್ತೊಮ್ಮೆ ಸೋತಾದಾಗಲೂ ಮಾರ್ಜಿನ್ ಒಂದು ಹದಿನೈದು ಇಪ್ಪತ್ತು ಸಾವಿರ ಮತಗಳಿಂದ ಸೋತಿದ್ದಾರೆ. ಹಾಗಾಗಿ ಇದು ಬಿ ಜೆ ಪಿಯ ಕ್ಷೇತ್ರ ಅಂತ ಹೇಳೋಕ್ಕಾಗೋದಿಲ್ಲ, ಭದ್ರಕೋಟೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಭದ್ರಕೋಟೆ
ಕಾಂಗ್ರೆಸ್ ಒಂದು ಮೋದಿ
ಅಲ್ಲ, ಸತ ಭದ್ರಕೋಟೆ ಆ ಹೇಳಿಕೆ ಆಗೋದಿಲ್ಲ. ಸತತವಾಗಿ ಇಪ್ಪತ್ತು ಇಪ್ಪತ್ತೈದು ವರ್ಷದ ಭದ್ರಕೋಟೆಯಲ್ಲಿ ಇದೆಯಲ್ಲ ಸರ್, ಮತ್ತೆ ಇದು ಹೆಂಗ್ ಬದಲಾವಣೆ ಆಗುತ್ತೆ? ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬ ಅಭ್ಯರ್ಥಿ ವಿಜಯೋತ್ಸವ ಆಚರಣೆ ಮಾಡಿದ್ರೆ ನಂತರ ಇದು ಕಾಂಗ್ರೆಸ್ ಭದ್ರಕೋಟೆ, ಬಿಜೆಪಿ ಭದ್ರಕೋಟೆ ಒಡೆದು ಕಾಂಗ್ರೆಸ್ ಬರ್ಬೋದು. ಅದೇ ಭದ್ರಕೋಟೆನ ಅನ್ಬೋದಲ್ಲ.
ಹೌದು, ಅನೇಕ ಒಂದ್ಸಲ ಮೋದಿ ಅಲ್ಲಿ ಗೆದ್ದರು, ಆಮೇಲೆ ಜೆ ಡಿ ಎಸ್ ಅಭ್ಯರ್ಥಿಯನ್ನು ಹಾಕಿದ್ರು ಒಂದು ಭಾಗ. ಆದರೆ ನಾವು ಹಿಂದೆ ಮಾರ್ಗೆಟ್ ಆಳ್ವರು ಒಬ್ಬ ಹೆಣ್ಮಗಳು ನಿಂತಾಗ ಆ ಸ್ಪರ್ಧೆ ನೋಡಿದಾಗ ನಮಗೆ ಅಷ್ಟು ಪಕ್ಷದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಯಾವಾಗಲೂ ಫಿಫ್ಟಿ ಫಿಫ್ಟಿನೇ ಹೋಗ್ತಾ ಇದ್ದಿದ್ವಿ. ಈಗ ಕಿತ್ತೂರು ಖಾನಾಪುರಿ ಕೆನರಾ ಕ್ಷೇತ್ರದವರೇ ಆಗ್ತಾರೆ, ಮತ್ತು ಬಹುದೊಡ್ಡ ಸಮಾಜವಾಗಿರ್ತಕ್ಕಂಥ ಮರಾಠ ಸಮಾಜ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು. ಹಾಗಾಗಿ ನಾವು ನೂರಕ್ಕೆ ನೂರು ಗೆಲ್ತೇವೆ. ಏನು ಬಿ ಜೆ ಪಿ ಭದ್ರಕೋಟೆ ಈಗ ಕಾಂಗ್ರೆಸ್ನ ಭದ್ರಕೋಟೆ ಆಗುವುದರಲ್ಲಿ ಸಂಶಯ ಇಲ್ಲ.
ಸರಿ ಸರ್, thank you. ಕೊನೆಯದಾಗಿ ನಮ್ಮ ಮೀಡಿಯಾ ಮುಖಾಂತರ ಎಂಟು ವಿಧಾನಸಭಾ ಕ್ಷೇತ್ರದ ಮತಬಾಂಧವರಿಗೆ ಅಂಜಲಿ ಲಿಂಬಾಳ್ಕರ್ ಅವರ ಪರವಾಗಿ ಈ ಬಾರಿ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಅದು ಅನಂತಕುಮಾರ್ ಹೆಗಡೆಯವರಾಗಿರ್ಲಿ ಅಥವಾ ಪ್ರಕಾ ನಿಮ್ಮ ನಿಮ್ಮ ಕೋಣಿಮನಿಯವರಾಗಿರ್ಲಿ ಈ ಕ್ಷೇತ್ರದವರು, ಆಮೇಲೆ ಅಲ್ಲಿಂದ ವಿಶ್ವೇಶ್ವರ ಕಾಗೇರಿಯವರಾಗಿರ್ಲಿ, ಇವರ ವಿರುದ್ಧದಲ್ಲಿ ಅಂಜಲಿ ಲಿಂಬಾಳ್ಕರ್ ಅವರ ಪರವಾಗಿ ಈ ಕ್ಷೇತ್ರದ ಮಾಜಿ ಬ್ಲಾಕ್ ಅಧ್ಯಕ್ಷರಾಗಿ ಮತದಾರರಲ್ಲಿ ತಮ್ಮ ವಿನಂತಿಸಿಕೊಳ್ಳುವುದೇನು?
ಹಾಗೆ ನಾನು ಮತದಾರರಿಗೆ ವಿನಂತಿ ಮಾಡ್ತೇನೆ, ಬರುವ ಈ ಲೋಕಸಭಾ ಚುನಾವಣೆಯಲ್ಲಿ ಶ್ರೀಮತಿ ಅಂಜಲಿ ನಿಂಬಾಳ್ಕರ್ ಅವರನ್ನು ತಾವೆಲ್ಲರೂ ಗೆಲ್ಲಿಸಬೇಕು. ಕಾರಣ, ಒಬ್ಬ ವಿದ್ಯಾವಂತ ಮಹಿಳೆ, ಜೊತೆಗೆ ಜನಪರವಾದಂಥ ಕಾರ್ಯಕ್ರಮ ತಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಜನರ ಮಧ್ಯೆ ಇರ್ತಕ್ಕಂಥವರು. ಹಾಗಾಗಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
Thank you sir, ನಮಸ್ತೆ, ಜೈ ಹಿಂದ್. ವೀಕ್ಷಕರೇ, ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಎಲ್ಲಾಪುರ ಮಾಜಿ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ವಿಚಾರಗಳನ್ನು, ಇವರ ಯೋಚನೆಗಳನ್ನು, ಇವರ ಆಲೋಚನೆಗಳನ್ನು. ಆದರೆ ಇಲ್ಲಿನ ಭದ್ರಕೋಟೆ ಅಲ್ಲ ಅಂತ ಹೇಳ್ತಾ ಇದ್ರೆ ಅಲ್ಲಿ ಆದರೂ ಕೂಡ ಇಲ್ಲಿ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಭದ್ರ ಬಿಜೆಪಿ ಭದ್ರಕೋಟೆ ಆಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಹಿಂದುತ್ವವಾದಿ ಫೈರ್ ಬ್ರ್ಯಾಂಡ್ ಅನ್ಕೋಸ್ಕೊಂಡಿರ್ತಕ್ಕಂಥ ಮತ್ತು ಈ ಕ್ಷೇತ್ರದಲ್ಲಿ ಮತ್ತು ಹಿಂದೂ ಮುಸ್ಲಿಮ್ಸ್ ವಿವಾದಗಳ ಬಗ್ಗೆ ಮಾತನಾಡ್ತಾ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರಂತ ಅನಂತಕುಮಾರ್ ಹೆಗಡೆಯವರ ವಿರುದ್ಧದಲ್ಲಿ ಅಂಜಲಿ ಲಿಂಬಾಳ್ಕರ್ ಅವರಾಗಿರ್ಲಿ, ಆನಂದ್ ಅಸ್ನೋಟಿಕರ್ ಅವರಾಗಿರ್ಲಿ ಅಥವಾ ಪ್ರಶಾಂತ್ ದೇಶಪಾಂಡೆ ಅವರಾಗಿರ್ಲಿ, ಎರಡು ಬಾರಿ ಮತ್ತು ಭಾರತೀಯ ಜನತಾ ಪಕ್ಷದಿಂದ ಮತ್ತು ಕಾಂಗ್ರೆಸ್ ಪಕ್ಷದ ನೇರ ನೇರ ಫೈಟ್ನಲ್ಲಿ ಗೆಲ್ಲಿಕ್ಕೆ ಆಗಲಿಲ್ಲ. ಮೂರನೇ ಬಾರಿಗೆ ಈ ಕ್ಷೇತ್ರದಲ್ಲಿ ಖಾನಾಪುರ ಮೂಲದವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ರಿಸಲ್ಟ್ ಯಾವ ರೀತಿ ಬರ್ಬೋದು ಅನ್ನೋದು ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾರೆ news forty three India. Jai Hind.